ಕೊಟ್ಟಿದ್ದಾರೆ.
ನೋಡಿ, ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೋತೀನಿ. ಕಾಂಗ್ರೆಸ್ನವರು ನಿಮ್ಗೆ ಹೇಳಕತ್ತಾರ ಏನು, ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮ್ಗೆ ಹೆಂಗ್ ಬೇಕಂಗ ಅದನ್ನು ಉಪಯೋಗ ಮಾಡ್ಲಕತ್ತಾರ. ಹಂಗಾದ್ರೆ ಕಾಂಗ್ರೆಸ್ ನಾ ಕೇಳಕ್ ಬಯಸ್ತಾ ಇದ್ದೀನಿ, ಬಾಬಾ ಸಾಹೇಬ್ ambedkar ಅವರಿಗೆ ಬಾಂದ್ರಾದಲ್ಲಿ, ದಾದರ್ದಲ್ಲಿ 2 ಸಲ ಸೋಲಿಸಿದವ್ರು ಯಾರು? ಬಾಬಾ ಸಾಹೇಬ್ ambedkar ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟತನದಿಂದ ಮಾತಾಡ್ಯಾರಂದ್ರೆ, ಬಾಬಾ ಸಾಹೇಬ್ ambedkar ಅವರು ರಾಜೀನಾಮೆ ಕೊಟ್ಟರೆ ನಮ್ಗೇನೂ ಆಗೋದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡಿದಂಥವ್ರು ಯಾರು? ಜವಾಹರ್ಲಾಲ್ ನೆಹರು. ಬಾಬಾ ಸಾಹೇಬ್ ambedkar ಅವರ ದೆಹಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು 10 ಬೈ 10 ಜಾಗ ಕೊಡ್ಲಾರ್ದವ್ರು ಯಾರು? ಕಾಂಗ್ರೆಸ್ನವರು. ಬಾಬಾ ಸಾಹೇಬ್ ambedkar ಅವರು ನಮ್ಮ ಬಿಜೆಪಿಯ ಬೆಂಬಲಿತ ವಾಜಪೇಯಿ ಅದ್ವಾನಿಯವರು ಕೇಂದ್ರ ಮಂತ್ರಿ ಆದಾಗ ಭಾರತ ರತ್ನ ಕೊಟ್ಟರು. ನಾವು ಕೊಟ್ಟಿವಿ ಭಾರತ ರತ್ನ. ಭಾರತ ರತ್ನ ನೆಹರೂಗೂ ಯಾರು ಕೊಟ್ಟಿರಲಿಲ್ಲ, ನೆಹರು ಸ್ವಂತ ತಾನೇ ತಗೊಂಡ. ಇಂದಿರಾ ಗಾಂಧಿಗೆ ಯಾರು ಕೊಟ್ಟಿರಲಿಲ್ಲ, ಇಂದಿರಾ ಗಾಂಧಿ ತಾನೇ ತಗೊಂಡ್ರು. ಅಲ್ಲಿಂದ ರಾಜೀವ್ ಗಾಂಧಿ ಇವರೆಲ್ಲ ಭಾರತ ರತ್ನ ತಾವೇ ತಗೊಂಡ್ರು. ಆದ್ರೆ ಬಾಬಾ ಸಾಹೇಬ್ ambedkar ಇವತ್ತು ಭಾರತ ರತ್ನ ಕೊಡಲಿಲ್ಲ. ಮತ್ತು ಪಂಚತೀರ್ಥ ಅಂತ ಹೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲ್ತಂಥ ಅವರ ರೂಮ್ ಇರ್ಬೋದು, ಅದೇ ರೀತಿ ಏನು ದೆಹಲಿಯಲ್ಲಿ ಅವ್ರ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರ್ಬೋದು, ಅದೇ ರೀತಿ ಮುಂಬೈದಲ್ಲಿ ಏನವ್ರ ಅಂತ್ಯಕ್ರಿಯೆ ಆಯ್ತಲ್ಲ, ಯಾವ ಬಾಬಾ ಸಾಹೇಬ್ ambedkar ಅವರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆಯನ್ನು ಮಾಡಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ambedkar ಅವರ ಕಾರ್ ಮಾರಿ ಆ ಬಂದಂಥ 5,000 ರೂಪಾಯಿ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಇದು ಅದನ್ನು ಬಾಡಿಗೆ ತುಂಬಿ ತೊಗೊಂಡು ಬರುವಂಥ ಪರಿಸ್ಥಿತಿ ಆಗಿದೆ. ಇದು ನಾ ಹೇಳ್ತಾ ಇಲ್ಲ, ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದಂಥ ದಾಖಲೆ. ಇದಕ್ಕೆ ಮೊದಲು ಕಾಂಗ್ರೆಸ್ನವರು ಉತ್ತರ ಕೊಟ್ಟರು. ಸಂವಿಧಾನವನ್ನ ಇವತ್ತೇನಾರು ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಈ ದೇಶದ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತದೆ. ಇವತ್ತು ಬಾಂಗ್ಲಾದಲ್ಲಿ ಯಾಕೆ ಸಂವಿಧಾನ ಇಲ್ಲ? ಇವತ್ತು ಪಾಕಿಸ್ತಾನದಲ್ಲಿ ಯಾಕೆ ನಮ್ಮ ಸಂವಿಧಾನ ಇಲ್ಲ? ಅಲ್ಲಿ ಇಸ್ಲಾಂ ಯಾಕೆ ಬಂತು? ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ. ಕಾಂಗ್ರೆಸ್ ಇವತ್ತು ಬಾಬಾ ಸಾಹೇಬ್ ambedkar ಅವರ ಸಂವಿಧಾನವನ್ನ ಒಪ್ಪಿಲ್ಲ, ಕೇವಲ ಪುಸ್ತಕ ತೋರಿಸ್ತಾರೆ. ಆದ್ರೆ ಇವತ್ತೆಲ್ಲ ಜಾರಿ ಮಾಡದಂಥದ್ದು ನರೇಂದ್ರ ಮೋದಿ ಅವರು.
ಅಮಿತ್ ಶಾ ಅವರು ಏನು ಹೇಳಿಕ್ ಹೋಗಿದ್ದಾರೆ ಅಲ್ಲಿ? ಅಂಬೇಡ್ಕರ್ ಅವ್ರನ್ನ ಇಷ್ಟೆಲ್ಲ ಅಪಮಾನ ಮಾಡಿದ್ರಿ, ಏನು ನೈತಿಕತೆ ಅಂತ ಕೇಳ್ಯಾರ. ಏನು ತಪ್ಪೇನೈತಿ?
ಆ ಹೇಳಿಕೆ ತಿರುಚಲಾಗಿದೆ.
ಆ ಹೇಳಿಕೆಯನ್ನ ತಿರುಚಿ ತಿರುಚಿ ತಮ್ಗೆ ಹೆಂಗೆ ಯಾವಾಗಲೂ ಕಾಂಗ್ರೆಸ್ ಇದೇ ಮಾಡ್ಕೊತ ಬಂದಿದೆ. ತುರ್ತು ಪರಿಸ್ಥಿತಿ ತಂದವರು ಯಾರೀ ಸಂವಿಧಾನ ವಿರುದ್ಧ? ಇಂದಿರಾ ಗಾಂಧಿ ಅಲ್ಲ. ಮತ್ತು ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ ಅನ್ನೋ ಶಬ್ದನೇ ಇರಲಿಲ್ಲ, ಇಂದಿರಾ ಗಾಂಧಿ ಸೇರಿಸಿದ್ದು. ಅಂದ್ರೆ ಸಂವಿಧಾನನೇ 73 ಸಲ ಇವ್ರು ನೀವು ತಿದ್ದುಪಡಿ ಮಾಡಿರಲ್ಲ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ಕೊಟ್ಟಿಲ್ಲ ಅಂದಮೇಲೆ ನಾ ದಲಿತರಿಗೆ ವಿನಂತಿ ಮಾಡ್ಕೊತೀನಿ, ಇವರ ಪೊಳ್ಳು ಭರೋಸೆ. ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ, ಇದು ದಲಿತರ ಪಕ್ಷನೂ ಅಲ್ಲ, ಹಿಂದೂಗಳ ಪಕ್ಷ ಅಲ್ಲ. ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ, ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ ಸರ್ವನಾಶ ಆಗ್ಬೇಕು.
ಸರ್, ಈಗ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಜಟಾಪಟಿ ಮುಗಿದಿಲ್ಲ. CO.